ನೈನಿನ ಮತ್ತೊಬ್ಬ ಸ್ಟೂಡೆಂಟ್ ಆದರ್ಶ್ ಅವ್ರು ಇವಾಗ ನಮ್ಮೊಟ್ಟಿಗಿದ್ದಾರೆ. ಸೊ ಆದರ್ಶ್ ಅವರೇ, ನಾನು ನಿಮಗೆ ಕೇಳ್ತಿರೋ ಕ್ವಶನ್, ವೈ V.9? ಯಾಕೆ V.9ನೇ ಚೂಸ್ ಮಾಡಿದ್ರಿ?
Thank you ma'am. Basically ನಾನು ಮೆಕ್ಯಾನಿಕಲ್ ಇಂಜಿನಿಯರ್ ಮೇಡಮ್. ನಾನು MNC ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ಓಕೆ.
ವರ್ಕ್ ಮಾಡಬೇಕಾದ್ರೆ ನಮಗಲ್ಲಿ ಒಂದು ವರ್ಕು ಅಸೈನ್ ಮಾಡೋರು.
ಹ್ಮ್ ಹ್ಮ್
ಅದನ್ನು ಎವ್ರಿ ಡೇ ಸೇಮ್ ವರ್ಕ್ನೇ ನಾವು ಪರ್ಫಾರ್ಮ್ ಮಾಡ್ತಾ ಇದ್ವಿ. ನಾವೇನು ಹೊಸ್ದಾಗಿ ಏನು ಬೇರೆ ಏನು ಕಲ್ತ್ವಿ, ನಮ್ಮಿಂದ ಏನೋ ಇನೋವೇಷನ್ ಆಯಿತು, ಆ ಥರದ್ದೇನು ಇರಲಿಲ್ಲ. ಬಟ್ ನಾನು ಈವೆಂಟ್ ಫೀಲ್ಡ್ನ ನಾನು ಫಸ್ಟಿಂದ ನೋಡಿದ್ವಿ, ಅಬ್ಸರ್ವ್ ಮಾಡಿದ್ದು. ತಿರ್ಗಾ ನಾವೊಂದು ಫ್ಯಾಮಿಲಿಯಲ್ಲಿ ಒಂದು ಮ್ಯಾರೇಜ್ ಆಯಿತು ಅಂದರೆ, ಇಲ್ಲ ಏನಾದ್ರು ಫಂಕ್ಷನ್ ಆಯಿತು ಅಂದರೆ, ಅವ್ರು ಬಂದು ವರ್ಕ್ ಮಾಡ್ಬೇಕಾದ್ರೆ ನಾನು ಅಲ್ಲಿ ನಿಂತ್ಕೊಂಡು ನಾನು ನೋಡ್ತಾ ಇದ್ದೆ. ಇದೆಲ್ಲ ನಿಮ್ಗೆ ಹೆಂಗೆ ಬರುತ್ತೆ ಐಡಿಯಾ ಹಂಗೆ ಅಂತ ಎಲ್ಲ ಕೇಳಬೇಕಾದ್ರೆ, ಇಲ್ಲ ನಾವು ಈ ಥರದ್ದು ಈವೆಂಟ್ ರಿಲೇಟೆಡ್ ಫಂಕ್ಷನ್ಸ್ ಮಾಡ್ತಾ ಇರ್ತೀವಿ ಅಂತ ಎಲ್ಲ ಹೇಳಿದ್ರು.
ಹ್ಮ್ ಓಕೆ.
ಅದಾದಮೇಲೆ ನಾನು ಮತ್ತೆ ತುಂಬ ರಿಸರ್ಚ್ ಮಾಡಿದೆ ಇದ್ರ ಬಗ್ಗೆ. ನಾನು ಇದು ಜಾಯ್ನ್ ಆಗೋಕ್ಕಿಂತ ಮುಂಚೆ ತುಂಬ ರಿಸರ್ಚ್ ಮಾಡಿದೆ.
ಹ್ಮ್
ಮಾಡಿದಾದಮೇಲೆ ಇದರಲ್ಲಿ ನಾವು ಇದು ಒಂದು ಮಾತಿದೆ madam, survival for the fittest ಅಂತ.
ಹ್ಮ್
ಕಾಂಪಿಟೇಷನ್, ಅಫ್ಕೋರ್ಸ್ ಕಾಂಪಿಟೇಷನ್ ತುಂಬ ಇದೆ.
ಹ್ಮ್.
ಇವಾಗ ನಾನು ಸೇಮ್ ವರ್ಕ್ ಕೊಟ್ಟು ಬೇರೆಯವರು ಸೇಮ್ ವರ್ಕ್ ಕೊಟ್ಟರೆ ನನ್ನೇ ಯಾಕೆ ತೊಗೋಬೇಕು? ಸೊ ಆ ಥರದ್ರಲ್ಲಿ ಇದು ಈ ಈವೆಂಟ್ ಫೀಲ್ಡಲ್ಲಿ ದಿನೇ ನಾವು ಏನೋ ಒಂದು ಹೊಸ್ದಾಗಿ ಕೊಡ್ತಾ ಇರಬೇಕು ಕ್ಲೈಂಟ್ಸ್ಗೆ. ಚೆನ್ನಾಗಿ ಅವ್ರಿಗಿಂತ ನಾವು ಬೆಟರ್ ಅಂತ ಅನಿಸ್ಕೋಬೇಕು ಅಂದರೆ ನಮ್ಮ ಐಡಿಯಾ ಏನಿದೆ ನಮ್ಗೆ ಗೊತ್ತಿರುತ್ತೆ, ನಮ್ಗೆ ಐಡಿಯಾ ಇದೆ ಅಂತ. ಬಟ್ ನಾವು ಅದನ್ನು ಕ್ಲೈಂಟ್ಸ್ಗೆ ಎಕ್ಸಿಬಿಟ್ ಮಾಡಬೇಕು. ಅದನ್ನು ಕಲ್ತ್ಕೊಳ್ಳೋದಕ್ಕೆ ಈ ಇವೆಂಟು ನನಗೆ ಚೂಸ್ ಮಾಡಿಕೊಂಡೆ.